ನಮಸ್ತೆ, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಪುಷ್ಯ ಹುಣ್ಣಿಮೆ ಯಾವತ್ತು, ಹಾಗೆ ಈ ಹುಣ್ಣಿಮೆಯ ವಿಶೇಷತೆ ಏನು, ಹುಣ್ಣಿಮೆ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯ ಆಗುತ್ತೆ, ಹಾಗೆ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಇವೆಲ್ಲ ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಧನುರ್ಮಾಸದಲ್ಲಿ ಬರುವ ಹುಣ್ಣಿಮೆಯನ್ನು ಪುಷ್ಯ ಹುಣ್ಣಿಮೆ ಅಂತ ಕರಿತೀವಿ. ಈ ಪುಷ್ಯ ಹುಣ್ಣಿಮೆಗೆ ಬನದ ಹುಣ್ಣಿಮೆ ಅಂತಲೂ ಸಹ ಕರೆಯಲಾಗುತ್ತೆ. ಈ ವರ್ಷ January 2026 ಹುಣ್ಣಿಮೆ 3ನೇ ತಾರೀಕು ಬಂದಿದೆ. ಈ ಹುಣ್ಣಿಮೆಯನ್ನು ಬನದ ಹುಣ್ಣಿಮೆ ಅನ್ನೋದ್ರ ಜೊತೆಗೆ ಶಾಕಾಂಬರಿ ಹುಣ್ಣಿಮೆ ಅಂತಲೂ ಕರೀತಾರೆ. ಈ ಹುಣ್ಣಿಮೆಯು ಬನಶಂಕರಿ ದೇವಿ ಪೂಜೆ ಮತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡುವುದಕ್ಕೆ ತುಂಬ ಶ್ರೇಷ್ಠವಾಗಿದೆ. 2026ರ ಜನವರಿ 3ರಂದು ಹುಣ್ಣಿಮೆ ಬಂದಿದೆ. ಅಂದರೆ ಇವತ್ತು ಪೌರ್ಣಮಿ ಇದೆ. ಪುಷ್ಯ ಹುಣ್ಣಿಮೆ ಅಥವಾ ಬನದ ಹುಣ್ಣಿಮೆ ಅಂತ ಈ ಹುಣ್ಣಿಮೆಯನ್ನು ಕರಿತೀವಿ. ಪೌರ್ಣಮಿ ತಿಥಿ ಯಾವಾಗ ಇದೆಯಪ್ಪ ಅಂದರೆ ಜನವರಿ 2ನೇ ತಾರೀಕು ಸಂಜೆ 6:53ಕ್ಕೆ ಪ್ರಾರಂಭವಾಗಿ, ಅಂದರೆ ನಿನ್ನೆ 6:53ಕ್ಕೆ ಈ ಹುಣ್ಣಿಮೆ ತಿಥಿಯು ಪ್ರಾರಂಭವಾಗಿದೆ. ಜನವರಿ 3ನೇ ತಾರೀಕು ಇವತ್ತು ಮಧ್ಯಾಹ್ನ 3:32 ಮುಗಿಯುತ್ತದೆ. ಆದರೆ ಸೂರ್ಯ ಉದಯವಾಗೋ ತಿಥಿಯ ಪ್ರಕಾರ ಜನವರಿ 3ರಂದೇ ಪೌರ್ಣಮಿಯನ್ನು ಆಚರಿಸಲಾಗುತ್ತದೆ. ಜನವರಿ 3, 2026ರಂದು, ಅಂದರೆ ಇವತ್ತು ಶನಿವಾರ ಬಂದಿದೆ. ಪೌರ್ಣಮಿ ಶನಿವಾರ ಬಂದಿದೆ. ಈ ದಿನ ಬಂದಿರುವಂತಹ ಹುಣ್ಣಿಮೆಯನ್ನು ಬನದ ಹುಣ್ಣಿಮೆ ಎಂದು ಕರೆಯುತ್ತೇವೆ. ಈ ಒಂದು ಹುಣ್ಣಿಮೆಯನ್ನು ಒಂದು ಪ್ರಮುಖ ಹಬ್ಬದ ರೀತಿಯೇ ಆಚರಿಸ್ತೇವೆ. ಬನಶಂಕರಿ ದೇವಿಯ ಜಾತ್ರಾ ಮತ್ತು ಪೂಜಾ ಕಾರ್ಯಕ್ರಮಗಳನ್ನು ಈ ಒಂದು ಹುಣ್ಣಿಮೆಯಲ್ಲಿ ಆಚರಿಸ್ತೇವೆ. ಈ ದಿನ ದುರ್ಗೆಯ ವಿವಿಧ ಅವತಾರಗಳನ್ನು ಪೂಜಿಸಲಾಗುತ್ತದೆ ಮತ್ತು ರಾಜ್ಯಾದ್ಯಂತ ವಿಶೇಷವಾಗಿ ಬನಶಂಕರಿ ದೇವಾಲಯಗಳಲ್ಲಿ ರಥೋತ್ಸವ ಮತ್ತು ಭಕ್ತಿ ಕಾರ್ಯಕ್ರಮಗಳು ನಡೀತಿರ್ತವೆ. ಈ ದಿನ ಭಕ್ತರು ಉಪವಾಸ ಮಾಡಿ ಪೂಜಿಸೋದ್ರಿಂದ ಶುಭ ಫಲ ಸಿಗುತ್ತೆ ಅನ್ನೋ ನಂಬಿಕೆನೂ ಸಹ ಇದೆ. ಈ ದಿನ ಅಂದರೆ ಜನವರಿ 3ನೇ ತಾರೀಕು ಮನೆಯಲ್ಲಿ ಸರಳವಾಗಿ ಪೂಜೆನ ಮಾಡ್ಕೋಬೋದು. ಸೂರ್ಯ ಉದಯ ಆಗೋಕ್ಕಿಂತ ಮುಂಚೆನೇ ಪೂಜೆ ಮಾಡಿದ್ರೆ ಬಹಳನೇ ಒಳ್ಳೆಯದು. ಹುಣ್ಣಿಮೆಯಲ್ಲಿ ವಿಶೇಷವಾಗಿ ಸತ್ಯನಾರಾಯಣ ಸ್ವಾಮಿ ಪೂಜೆ, ನಿಮ್ಮ ಮನೆ ದೇವರ ಪೂಜೆ, ವೆಂಕಟೇಶ್ವರ ಸ್ವಾಮಿ ಪೂಜೆ, ಹಾಗೆ ವಿಶೇಷವಾಗಿ ಬನದ ಹುಣ್ಣಿಮೆ ಬಂದಿರೋದ್ರಿಂದ ದುರ್ಗಾದೇವಿಯ ಪೂಜೆ, ಮಹಾಲಕ್ಷ್ಮಿಯ ಪೂಜೆ ಮಾಡ್ಕೋಬೇಕಾಗತ್ತೆ ಇವತ್ತು. ಈ ಒಂದು ದಿನ ಬನಶಂಕರಿ ದೇವಿಯ ಪೂಜೆ ಯಾವ ಕಾರಣಕ್ಕೆ ಮಾಡಬೇಕು ಅಂತ ಅಂದರೆ, ಶುಕ್ರ ಹಾಗೂ ಚಂದ್ರಗ್ರಹಣಗಳ ದೋಷ ನಿವಾರಣೆ ಮಾಡ್ಕೊಳ್ಳೋದಕ್ಕಾಗಿ ಬನಶಂಕರಿ ದೇವಿಯ ಪೂಜೆ ಮಾಡಬೇಕಾಗತ್ತೆ. ಅಥವಾ ಬನಶಂಕರಿ ದೇವಿಯ ಆಲಯಕ್ಕೆ ಹೋಗಿ ಪೂಜೆನ ಸಲ್ಲಿಸಿ ಬರಬೇಕಾಗತ್ತೆ. ಬೆಳಗ್ಗೆನೇ ಎದ್ದು ಮನೆಯಲ್ಲೂ ಸಹ ಪೂಜೆ ಪುನಸ್ಕಾರಗಳನ್ನ ಮುಗಿಸಿ ಬನಶಂಕರಿ ದೇವಿಯ ಆಲಯಕ್ಕೆ ಹೋಗಿ ನಿಂಬೆಹಣ್ಣಿನ ದೀಪ ಹಚ್ಚಿದ್ರೆ ಬಹಳನೇ ಒಳ್ಳೆಯದು. ಹುಣ್ಣಿಮೆ ದಿವಸ ಯಾವುದೇ ದುರ್ಗಾದೇವಿಯ ದೇವಸ್ಥಾನಕ್ಕೆ ಹೋಗಿ ಕುಂಬಳಕಾಯಿ ದೀಪ ಅಥವಾ ನಿಂಬೆಹಣ್ಣಿನ ದೀಪ ಹಚ್ಚಿ ಬಂದರೆ ಬಹಳನೇ ಒಳ್ಳೆಯದು. ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಅಥವಾ ಮಂಗಳವಾರ, ಶುಕ್ರವಾರ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ದುರ್ಗಾದೇವಿಗೆ ಮಾಡೋದ್ರಿಂದ ಬಹಳನೇ ಶ್ರೇಷ್ಠ ಅಂತ ಹೇಳ್ಬೋದು. ಈ ದಿನ ಅಂದರೆ ಜನವರಿ 3ನೇ ತಾರೀಕು ಬನಶಂಕರಿ ದೇವಿಯ ಪೂಜೆ ಮಾಡೋದ್ರಿಂದ ಶುಕ್ರ ಹಾಗೂ ಚಂದ್ರಗ್ರಹದ ದೋಷ ನಿವಾರಣೆ ಆಗುತ್ತೆ. ಹಾಗೆ ಶೀತಬಾಧೆ, ಹಣಕಾಸಿನ ಸಮಸ್ಯೆ, ಮಾನಸಿಕವಾಗಿ ಏನೇ ಸಮಸ್ಯೆ ಇದ್ರೂ ಅದೆಲ್ಲ ನಿವಾರಣೆ ಆಗತ್ತೆ.
ಮನೆಯಲ್ಲಿ ಸರಳವಾಗಿ ಹುಣ್ಣಿಮೆ ಪೂಜೆ ಮಾಡೋದು ಹೇಗಂತ ಅಂದರೆ, ಹುಣ್ಣಿಮೆ ಹಿಂದಿನ ದಿವಸನೇ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹುಣ್ಣಿಮೆ ದಿವಸ ಬೆಳಗ್ಗಿನ ಜಾವ ಬೇಗನೆ ಎದ್ದು ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆನೇ ಕಳಶ ಸ್ಥಾಪನೆ ಮಾಡಿಕೊಂಡು ಪೂಜೆ ಮಾಡಬಹುದು. ಅಥವಾ ನಿಮ್ಮ ಹತ್ರ ಲಕ್ಷ್ಮೀ ಫೋಟೋ, ಬನಶಂಕರಿ ದೇವಿಯ ಫೋಟೋ ಇದ್ದರೂ ಅದಕ್ಕೆ ಪೂಜೆ ಮಾಡಬಹುದು. ಫೋಟೋ ಇಲ್ಲ ಅಂತ ಅಂದವರು ಕಳಶ ಸ್ಥಾಪನೆ ಮಾಡಿ ಕಳಸಾನೇ ಬನಶಂಕರಿ ದೇವಿ ಅಥವಾ ಲಕ್ಷ್ಮೀ ದೇವಿ ಎಂದು ಮನಸ್ಸಿನಲ್ಲೇ ಪ್ರಾರ್ಥನೆ ಮಾಡಿಕೊಂಡು ಪೂಜೆನ ಸಲ್ಲಿಸಬಹುದು. ಇವತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡೋದಕ್ಕೂ ಬಹಳ ಶ್ರೇಷ್ಠವಾಗಿದೆ. ಒಂದು ವರ್ಷದಲ್ಲಿ 12 ಹುಣ್ಣಿಮೆಗಳು ಬರುತ್ತದೆ. ಒಂದೊಂದು ಹುಣ್ಣಿಮೆಯಲ್ಲೂ ಒಂದೊಂದು ರೀತಿ ವಿಶೇಷತೆ ಇರುವಂತೆ ಪುಷ್ಯ ಮಾಸದಲ್ಲಿ ಬರುವ ಈ ಹುಣ್ಣಿಮೆಯನ್ನು ಬನದ ಹುಣ್ಣಿಮೆ, ಬನಶಂಕರಿ ಶಾಕಾಂಬರಿ ಹುಣ್ಣಿಮೆ ಎಂದೂ ಕರೀತಾರೆ. ಬನಶಂಕರಿ ದೇವಿಯನ್ನು ವಿಶೇಷವಾಗಿ ಪೂಜೆ ಮಾಡ್ತಾರೆ. ಬನಶಂಕರಿ ದೇವಿಯ ಪೂಜೆಯ ಜೊತೆಗೆ ಇವತ್ತು ಕರ್ನಾಟಕದ ಕೆಲವೊಂದು ಭಾಗಗಳಲ್ಲಿ ಶಿವನ ಪೂಜೆಯೂ ಇವತ್ತು ಮಾಡ್ತಾರೆ. ಶಿವನ ಮುಕ್ಕೋಟಿ ಹುಣ್ಣಿಮೆ ಅಂತಾನೂ ಈ ದಿನ ಕರೀತಾರೆ. ಈ ದಿನ ಅಂದರೆ ಜನವರಿ 3ನೇ ತಾರೀಕು ಹುಣ್ಣಿಮೆಯ ದಿವಸ ಶಿವನನ್ನು ಪೂಜೆ ಮಾಡಿ ಶಿವನಿಗೆ ಅಭಿಷೇಕ ಮಾಡಿ ಕಷ್ಟ ಕಾರ್ಪಣ್ಯಗಳು ಏನೇ ಇದ್ದರೂ ಅದೆಲ್ಲ ದೂರವಾಗಲಿ ಅಂತ ಶಿವನನ್ನು ಸಹ ಇವತ್ತಿನ ದಿವಸ ಬೇಡಿಕೊಳ್ಳುತ್ತಾರೆ. ಮನೆಯಲ್ಲಿ ಶಿವನ ವಿಗ್ರಹ ಇದ್ದರೆ ಶಿವನ ವಿಗ್ರಹಕ್ಕೆ ಪಂಚಾಮೃತ ಅಭಿಷೇಕ ಮಾಡಿ ಅಕ್ಕಿ ಪಾಯಸದಿಂದ ನೈವೇದ್ಯ ಮಾಡಿ, ಸಾಧ್ಯವಾದರೆ ಶಿವನ ದೇವಸ್ಥಾನಕ್ಕೂ ಹೋಗಿ ಪೂಜೆಯನ್ನು ಮಾಡಿಕೊಂಡು ಅಕ್ಕಿ ಪಾಯಸ ಮನೆಯಲ್ಲಿ ನೈವೇದ್ಯ ಮಾಡಿರುತ್ತೀರಲ್ಲ, ಆ ಅಕ್ಕಿ ಪಾಯಸನ ಅಲ್ಲಿ ಪ್ರಸಾದದ ರೂಪದಲ್ಲಿ ಕೆಲವೊಂದಷ್ಟು ಜನಗಳಿಗೆ ಹಂಚಿದಾಗ ಏನೇ ಕಷ್ಟ ಕಾರ್ಪಣ್ಯ ಇದ್ದರೂ ಅದೆಲ್ಲ ದೂರವಾಗುತ್ತದೆ ಇವತ್ತಿನ ಹುಣ್ಣಿಮೆಯಿಂದಾನೇ. ಹಾಗೆ ಈ ಹುಣ್ಣಿಮೆ ದಿನ ಬನಶಂಕರಿ ದೇವಿಯ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾರೆ, ಜಾತ್ರಾ ಮಹೋತ್ಸವವನ್ನು ಮಾಡ್ತಾರೆ. ಹಾಗೆ ಮನೆಯಲ್ಲಿ ಲಲಿತಾ ದೇವಿಯ ಚಿತ್ರಪಟದ ಮುಂದೆ ಅಥವಾ ಕಳಸಕ್ಕೆ ಹೂವಿನಿಂದ ಅಲಂಕಾರ ಮಾಡಿ ಹಸಿ ಹಾಲು ಅಥವಾ ಹಣ್ಣಿನಿಂದ ನೈವೇದ್ಯವನ್ನು ಮಾಡಿ ಲಲಿತಾ ಸಹಸ್ರನಾಮವನ್ನು ಓದುವುದರಿಂದ ಏನೇ ಕಷ್ಟ ಕಾರ್ಪಣ್ಯ ಇದ್ದರೂ ಅದೆಲ್ಲ ಬೇಗ ನೆರವೇರುತ್ತೆ. ಬೇಗ ನೆರವೇರಲಿ ಎಂದು ಕೇಳಿಕೊಂಡು ಇವತ್ತಿನ ಪೂಜೆ ಮಾಡೋದ್ರಿಂದ ಬಹಳನೇ ಒಳ್ಳೆಯದು. ಇನ್ನು ಜನವರಿ 3ನೇ ತಾರೀಕು ಪುಷ್ಯ ಹುಣ್ಣಿಮೆಯ ಪೂಜಾ ಸಮಯ ಹೇಳಬೇಕು ಅಂತ ಅಂದರೆ, ಮೊದಲೇ ಹೇಳ್ದಾಗೆ ನಾನು ಬ್ರಾಹ್ಮಿ ಮುಹೂರ್ತದಲ್ಲೇ ಬೆಳಗ್ಗೆ 4:30ಯಿಂದ 6 ಗಂಟೆ ಒಳಗಡೆ ಸೂರ್ಯೋದಯಕ್ಕಿಂತ ಮುಂಚೆನೇ ಪೂಜೆ ಮಾಡೋದ್ರಿಂದ ಬಹಳನೇ ಶ್ರೇಷ್ಠ. ಸೂರ್ಯೋದಯಕ್ಕಿಂತ ಮುಂಚೆ ಬ್ರಾಹ್ಮಿ ಮುಹೂರ್ತದಲ್ಲಿ ಯಾರಿಗೆಲ್ಲ ಪೂಜೆ ಮಾಡೋದಕ್ಕಾಗೋದಿಲ್ವೋ, ಇವತ್ತಿನ ಹುಣ್ಣಿಮೆಯ ತಿಥಿಯು ಮಧ್ಯಾಹ್ನ 3:32ಕ್ಕೆ ಅಂತ್ಯವಾಗುತ್ತಲ್ವ, ಅಷ್ಟರಲ್ಲಿ ನೀವು ಪೂಜೆನ ಮಾಡ್ಕೋಬೇಕಾಗತ್ತೆ. ರಾಹುಕಾಲನ ಬಿಟ್ಟು ಬೇರೆ ಸಮಯದಲ್ಲಿ ನೀವು ಈ ಹುಣ್ಣಿಮೆಯ ಪೂಜೆಯನ್ನು ನೆರವೇರಿಸ್ಕೋಬೇಕಾಗತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಈ ಧನುರ್ಮಾಸದಲ್ಲಿ ಬರುವಂತಹ ಪುಷ್ಯ ಹುಣ್ಣಿಮೆ ಅಥವಾ ಬನದ ಹುಣ್ಣಿಮೆಯ ಯಾವತ್ತು ಯಾವ ರೀತಿ ಪೂಜೆಯನ್ನು ಸಲ್ಲಿಸಬೇಕು, ಯಾವ ನೈವೇದ್ಯವನ್ನು ಅರ್ಪಿಸಬೇಕು, ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡ್ಕೋಬೇಕು, ಈ ಬನದ ಹುಣ್ಣಿಮೆ ಅಥವಾ ಪುಷ್ಯ ಹುಣ್ಣಿಮೆಯ ವಿಶೇಷತೆ ಏನು, ಮಹತ್ವ ಏನು, ಇದನ್ನೆಲ್ಲ ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಂಡ್ರಲ್ವಾ. ಇವತ್ತಿನ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟವಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ನ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ವಿಡಿಯೋನ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ಹೊಸೊಬ್ರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ ಅಂತ ಹೇಳ್ತಾ thank you for watching. ಧನ್ಯವಾದಗಳು.